ಆ್ಯಕ್ಚುಲಿ ನಾವು ಡೈಲಿ ಡ್ಯೂಟಿಗೆ ಬರ್ತಾ ಇದ್ದೀವಿ 7 o'clockಗೆ ಅರ್ಲಿ ಮಾರ್ನಿಂಗ್. ನಮ್ಗೆ ರಸ್ತೆನೇ ಕಾಣೋದಿಲ್ಲ ಫಸ್ಟ್ ಆಫ್ ಆಲ್. ಜೊತೆಗೆ ಕಣ್ಣೆಲ್ಲ ಉರಿತದೆ ಬೆಳಗ್ಗೆಲ್ಲ. ಈಗ ಡಸ್ಟ್ ಅಲರ್ಜಿ ಪಕ್ಕಕ್ಕೆ ಇಟ್ಟರೆ ವಾಯುಮಾಲಿನ್ಯ ಅಂತೂ ಸಿಕ್ಕಾಪಟ್ಟಿದೆ. ಒಂದು ವೆಹಿಕಲ್ ಅದು ಬೇರೆ, ಒಂಥರ ಗ್ಯಾಸ್ ಚೇಂಬರ್ ಅಂತ ಯಾರೋ ಇತ್ತೀಚೆಗೆ ಒಂದು ಶಬ್ದ ಕೇಳ್ತಾ ಇದ್ದೀನಿ. ನಾವಂತೂ ಡೈಲಿ ಗ್ಯಾಸ್ ಚೇಂಬರೇ ಆಗಿದೆ, ಒಂದು ವಾರ ಆಯಿತು. ಇನ್ನು ಮಕ್ಳಿಗಂತೂ 5 ದಿವಸ ಸ್ಕೂಲ್ ರಜೆ ಕೊಟ್ಟಿದ್ದಾರೆ. ಸೊ ಮಕ್ಳಿಗೆ ಎಜುಕೇಷನ್ಗೂ ಒಂಥರ ಸೈಡ್ ಎಫೆಕ್ಟ್ ಆಗ್ತಾಯಿದೆ. ದೀಪಾವಳಿಗೂ ಒಂದು 1 ವೀಕ್ ರಜೆ ಕೊಟ್ಟರು. ಸೊ ಇದೇ ಥರ ಮಕ್ಕಳ ಎಜುಕೇಷನ್ಗೂ ತುಂಬ ಎಫೆಕ್ಟ್ ಆಗಿದೆ. ಆನ್ಲೈನಲ್ಲಿ ಕೊಟ್ಟರೆ ಆನ್ಲೈನ್ ಆಲ್ರೆಡಿ ಮೊಬೈಲ್ ಅಡ್ಯಾಪ್ಟ್ ಆಗ್ತಾರೆ ಅಂತ ಒಂದು ಭಯ. ಒಂಥರ ಕರೋನಾ ಕೋವಿಡ್ ಮತ್ತೆ ರಿಪೀಟ್ ಆಗ್ತದೆ ಏನೋ ಅಂತ ಫೀಲ್ ಆಗ್ತಿದೆ. ಮನೆಯಲ್ಲೇ ಕೂತ್ಕೊಂಡು ಲಾಕ್ಡೌನ್ ಥರ ಕ್ರಿಯೇಟ್ ಆಗ್ತಿದೆ ಅಂತ ಅನಿಸ್ತಾಯಿದೆ Delhi ಸಿಟಿಯಲ್ಲಿ ಇರೋರಿಗೆ. ನಾನು ಹೇಳೋ ಪ್ರಕಾರ ಪಂಜಾಬಲ್ಲಿ ಏನು ನಡೀತಾ ಇದೆ ಅದಕ್ಕೆ ಮತ್ತು ಸರಿದೂಗಿಸ್ಕೊಂಡು ಸಂಬಂಧಪಟ್ಟವ್ರು ಇದ್ರ ಬಗ್ಗೆ ಏನಾದರೂ ಒಂದು ಕ್ರಮ ವಹಿಸ್ಕೋಬೇಕನ್ನೋದು ನನ್ನ ಇದಾಗ. ನೋಡಿ, ನಾವು ಈಗ ನೋಡಿ ಮಾಸ್ಕ್ ಹಾಕ್ಕೊಂಡೇ ನಾನು ಡ್ಯೂಟಿಯಲ್ಲಿ ಇದ್ದೀನಿ, ನಿಮ್ಮ ಜೊತೆಗೆ ಮಾಸ್ಕ್ ಹಾಕ್ಕೊಂಡೇ ಮಾಡಿದ್ದೀನಿ. ನಾನು ಕರೋನಾ ಆದಮೇಲೆ ಇಲ್ಲೇ ಮಾಸ್ಕ್ ಹಾಕ್ಕೊಂತೀರಿ, ನಾನು ಕನ್ನಡದಲ್ಲಿ ಮಾಸ್ಕ್ ಹಾಕ್ಕೊಳ್ಳೇ ಇಲ್ಲ ಕರ್ನಾಟಕದಲ್ಲಿ. ಈಗ ಇಲ್ಲಿ ಬಂದು ಮಾಸ್ಕ್ ಹಾಕ್ತಾಯಿದ್ದೀನಿ ಸರ್.
ಮತ್ತೆ ಮಕ್ಕಳ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರುತ್ತೆ?
ಸರ್, ಮಕ್ಕಳಿಗೆ ಫುಡ್ಡಲ್ಲಿ ವೇರಿಯೇಷನ್ ಆಗ್ತಿದೆ ಸರ್. ಅವ್ರು ತೊಗೊಳ್ಳೋ ಫುಡ್ಡಲ್ಲಿ ಮೊನ್ನೆ 1 ವೀಕಲ್ಲಿ ಇದ್ದ ಫುಡ್ಡು ಈಗ ವೇರಿಯೇಷನ್ ಆಗ್ತಿದೆ. ತುಂಬ ವಾಟ್ರದ್ದು ಏನಿದೆ ಅದ್ರ ಬಗ್ಗೆ ತುಂಬ ಕೇಳ್ತಾ ಇದ್ದಾರೆ, ನೀರಿಂದು. ಬಟ್ ಫುಡ್ ಹಾರ್ಡ್ ಫುಡ್ ಮುಟ್ತಾ ಇಲ್ಲ. ಸೊ ಅವ್ರಿಗೆ ಹೊಟ್ಟೆಯಲ್ಲಿ ಸ್ವಲ್ಪ ಸಮಸ್ಯೆಗಳು ಬಂದಿದೆ ಅನಿಸುತ್ತೆ ನನ್ನ ಪ್ರಕಾರ. ಮತ್ತು ಕಣ್ಣು ಉರಿ ಅಂತ ಹೇಳ್ತಾರೆ, ಡಸ್ಟ್ ಅಲರ್ಜಿ, ಸೊ ಫೀವರ್ ಎಲ್ಲ ಇದೆಲ್ಲ ಕ್ಲಾಟ್ ಆಗಿಬಿಟ್ಟಿದೆ, ಥ್ರೋಟ್ ಇನ್ಫೆಕ್ಷನ್ಸ್ ತುಂಬ ಆಗಿಬಿಟ್ಟಿದೆ. ಸೊ ವ್ಯಾನಿಗೆ ಕಳ್ಸೋಕ್ಕೆ ಆಗ್ತಿಲ್ಲ ನಾವು.
ಮತ್ತು ಈ ಥರದ ಮಕ್ಕಳು ಕಂಪ್ಲೇಂಟ್ಗಳು ಹೇಳ್ತಾ, ಮತ್ತು Delhi ಬಹುತೇಕ ಜನರಿಗೆ ಇದೊಂದು ಸಮಸ್ಯೆ ಇದೆ ಈಗ, ಥ್ರೋಟ್ ಇನ್ಫೆಕ್ಷನ್ ಆಗೋದು, ನೆಗಡಿ ಎಲ್ಲ.
ಎಸ್ ಸರ್. ಹಾಂ ಸರ್, ಈ ಥ್ರೋಟ್ ಇನ್ಫೆಕ್ಷನ್ ಮಾಮೂಲಿ ಕೋಲ್ಡ್ ಬರೋದು ಬೇರೆ, ಕೋಲ್ಡ್ ವಿಂಟರ್ ಸೀಸನ್ ಬರೋದು ಬೇರೆ. ಈ ಡಸ್ಟಿಂದ ಬರೋದು ಇನ್ನೂ ಅದೊಂದು ವಿಪರೀತಕ್ಕೆ ಹೋಗ್ಬಿಟ್ಟಿದೆ.
Dust allergy.
ಈಗಲೂ ನಾನು ಅದು ಥ್ರೋಟ್ದು ಆಯುರ್ವೇದಿಕ್ ಏನು ಮೇಂಟೈನ್ ಮಾಡ್ತಿದ್ದಲ್ಲ ಕೊರೋನಾ ಟೈಮಲ್ಲಿ, ಚಕ್ಕೆ ಲವಂಗ ಹಾಕ್ಕೊಂಡು ದಾಲ್ಚಿನ್ನಿ, ಮಕ್ಳಿಗೂ ಅದೇ ಫೀಡಿಂಗ್ ಮಾಡ್ತಾಯಿದ್ದೀನಿ ಸರ್, ಪ್ರಿಕಾಕ್ಷನ್ ಪ್ರಕಾರ.
Thank you, thank you.
Thank you sir, thank you.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ದೇವರಾಜ್ ಅಂತ.
ಓಕೆ.